ಮಧೂರು ಶ್ರೀ ಮದನಂತೇಶ್ವರ ದೇವಾಲಯದಲ್ಲಿ ಬ್ರಹ್ಮಕಲಶ ಮತ್ತು ಕಾಸರಗೋಡಿನ ಮತ್ಯಾವುದೇ ದೇವಾಲಯದಲ್ಲಿ ನಡೆಯದ ಮೂಡಪ್ಪ ಸೇವೆ ನಡೆಯುವ ಆ ಪುಣ್ಯ ಕ್ಷಣಕ್ಕೆ ಸಪ್ತಭಾಷಾ ಸಂಗಮ ಭೂಮಿಯೇ ಕಾತರದಿಂದ ಕಾಯುತ್ತಾ ಇದೆ. ಈ ಮಹತ್ಪೂರ್ಣ ಕಾರ್ಯದ ಪೂರ್ವಭಾವಿಯಾಗಿ ಕ್ಷೇತ್ರದಲ್ಲಿ ಸಿದ್ಧತಾ ಕಾರ್ಯಗಳು ಭರದಿಂದ ಸಾಗುತ್ತಿದೆ. ಸ್ವಯಂ ಸೇವಕರು ಹಗಲು ರಾತ್ರಿ ಎನ್ನದೇ ಅರ್ಪಣಾ ಮನೋಭಾವದಿಂದ ಕೆಲಸ ಕಾರ್ಯದಲ್ಲಿ ತೊಡಗಿದ್ದಾರೆ. ದಿನವೊಂದಕ್ಕೆ ಐನೂರರಿಂದ ಆರುನೂರವರೆಗೆ ಭಕ್ತರು ತಮ್ಮ ಕೆಲಸಕ್ಕೆ ಬಿಡುವನ್ನ ಮಾಡಿ ದೇವಾಲಯದ ಆವರಣ ಶುದ್ಧಿ, ಚಪ್ಪರ ಕಟ್ಟುವುದು, ಅಂಗಳ ಸಮತಟ್ಟು ಮುಂತಾದ ಕರ ಸೇವೆಗಳಲ್ಲಿ ಭಾಗಿಯಾಗುತ್ತಿದ್ದಾರೆ.